ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಇಷ್ಟಪಡ್ತಾ ಇರುವ ವ್ಯಕ್ತಿ ಮತ್ತೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀರಾ? ಹಾಗೆ ಕೇಳೋಣ. ಇದೊಂದು ಟೈಮ್ಲೆಸ್ general reading ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ತುಂಬ ಧನ್ಯವಾದಗಳು. ಈಗ ಅವರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬಹುದಾ ಅನ್ನೋದನ್ನು ಕೇಳೋಣ. ಏನು ಬರುತ್ತೆ ಇದಕ್ಕೆ? ಸೆನ್ಸಿಟಿವಿಟಿ ಆ್ಯಂಡ್ ಸ್ಟ್ರೆಂತ್, ಮತ್ತೊಂದು teacher, learning a new path, ಇಲ್ಲೊಂದು creation, soul expression, something new ಅಂತ ಬರ್ತಾ ಇದೆ. Decision, predictive guidance. ನೀವು ಇಷ್ಟಪಡ್ತಾ ಇರುವ ವ್ಯಕ್ತಿ ಮತ್ತೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ ಆ ಥರ ನೀವು ಯೋಚನೆ ಮಾಡ್ತಾ ಇದ್ದೀರಾ? ಇಲ್ಲ ಅವರ ಭಾವನೆಗಳೇನಿದೆ? ಹಾಗೆ ನೋಡಿದಾಗ ಸೆನ್ಸಿಟಿವ್ ಆಗಿದ್ದಾರೆ, ಅಂದರೆ ತುಂಬ ಸೂಕ್ಷ್ಮ ಮನೋಭಾವದ ವ್ಯಕ್ತಿ ಅನ್ನೋದು ಬರ್ತಾ ಇದೆ. ಹಾಗಾಗಿ ಇಲ್ಲಿ ನಿಮ್ಮಿಬ್ಬರ ಮಧ್ಯೆ ಏನೇ ಅಂಡರ್ಸ್ಟ್ಯಾಂಡಿಂಗ್ಸ್ ಇರಲಿ, ಏನೋ ಮಾತುಕತೆಗಳಾಗಿರಲಿ, ಅವ್ರ ಮನಸ್ಸಿಗೆ ತುಂಬ ಹಚ್ಕೊಂಡಿದ್ದಾರೆ ಅನ್ನೋದು ಬರ್ತಾ ಇದೆ. ಆದ್ದರಿಂದ ನಿಮ್ಮಿಂದ ಸ್ವಲ್ಪ ಕಾಲ ದೂರ ಆಗಿರಬಹುದು. ನಿಮ್ಮಿಂದ ಏನೋ ಪಾಠ ಕಲ್ತಿದ್ದಾರೆ, ಇಬ್ರಿಗೂ ಮಾತುಕತೆಗಳಾಗಿದೆ. ನಿಮ್ಮ ಮಾತುಗಳಿಂದ ಏನೋ ಹರ್ಟ್ ಆಗಿದೆ ಅವ್ರಿಗೆ, ಏನೋ ಬೇಜಾರಿದೆ. ಹಾಗೆ ಮನಸ್ಸಲ್ಲೊಂದು ಟ್ರಾನ್ಸ್ಫಾರ್ಮೇಷನ್ನು ಇದೆ. ಇಲ್ಲೊಂದು ಸೋಲ್ ಎಕ್ಸ್ಪ್ರೆಷನ್, ಸಮಥಿಂಗ್ ನ್ಯೂ ಅನ್ನೋದು ಬರ್ತಾ ಇದೆ. ಅವ್ರ ಮನಸ್ಸಲ್ಲಿ ಏನೇನೋ ಯೋಚನೆಗಳಿದೆ, ಏನೇನೋ ಭಾವನೆಗಳಿದೆ. ಇಲ್ಲ ಡಿಸಿಷನ್ ಮೇಕಿಂಗ್ ಇರಬಹುದು, ಏನೋ ನಿಮ್ಮಿಬ್ಬರ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ನಡೆದಿದೆ, ಅದು ಅವ್ರಿಗೆ ಹರ್ಟ್ ಆಗಿದೆ, ಬೇಜಾರಾಗಿದೆ. ನಿಮ್ಮಿಬ್ಬರು ಫ್ರೆಂಡ್ಶಿಪ್ ಶುರುವಾದಾಗ ಇಲ್ಲಿ ತುಂಬ ಸಂತೋಷ ಇತ್ತು ಹಾಗನ್ನಿಸ್ತಾ ಇದೆ. ಶುರುನಲ್ಲಿ ಎಲ್ಲ ಹಾಗೆ ಅಲ್ಲೊಂದು ಕ್ಯೂರಿಯಾಸಿಟಿ ಇರುತ್ತೆ, ಸಂತೋಷ ಇರುತ್ತೆ, ಏನೋ ಸುಂದರ ಭಾವನೆಗಳಿರುತ್ತೆ. ದಿನ ಕಳೆದ ಹಾಗೆ ಆ ಭಾವನೆಗಳೆಲ್ಲ ಹಳೇದಾಗ್ತಾ ಬರುತ್ತೆ, ಅಲ್ಲೊಂದು ಅಟ್ಯಾಚ್ಮೆಂಟ್ ಬೆಳೆಯುತ್ತೆ. ನೀವು ಆ ವ್ಯಕ್ತಿನ ಇಷ್ಟಪಡ್ತಾ ಇದ್ದೀರಾ, ಅವರೂ ನಿಮ್ಮನ್ನು ಇಷ್ಟಪಡ್ತಾ ಇದ್ದಾರೆ. ಆದರೆ ಮಧ್ಯೆ ಇಲ್ಲಿ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ, ಹರ್ಟ್ ಆಗಿದೆ ಅನ್ನೋದು ಬರ್ತಾ ಇದೆ. ನೀವು ಅವರ ಇನ್ಸ್ಪಿರೇಷನ್ ಆಗಿದ್ರಿ, ನಿಮ್ಮಿಂದ ತುಂಬ ಜೀವನದ ಪಾಠಗಳನ್ನ ಕಲ್ತಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಈ ಟೈಮಲ್ಲಿ ಇಬ್ರಿಗೂ ಕಮ್ಯುನಿಕೇಷನ್ ಗ್ಯಾಪ್ ಕಾಣ್ತಾ ಇದೆ. ಅವ್ರ ಮನಸ್ಸಲ್ಲಿ ಏನೇನೋ ಭಾವನೆಗಳಿದೆ, ಏನೇನೋ ಪ್ರಶ್ನೆಗಳಿದೆ, ಹಾಗೆ ನಿಮ್ಗೆ ಏನೇನೋ ಹೇಳಬೇಕು ಅಂತನೂ ಅಂದ್ಕೊಂಡಿದ್ದಾರೆ. ಅದನ್ನೆಲ್ಲ ಎಕ್ಸ್ಪ್ರೆಸ್ ಮಾಡ್ಕೋಬೇಕು. ಆದರೆ ಇಬ್ಬರು ದೂರ ಆಗಿರೋದ್ರಿಂದ ನಿಮ್ಮ ಬಗ್ಗೆ ಅವರು ಯೋಚಿಸ್ತಾ ಇದ್ದಾರೆ. ಮುಂದೆ ಅವರಲ್ಲಿರೋ ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡ್ಕೋಬಹುದಾ ಅನ್ನೋದನ್ನು ಕೇಳೋಣ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನು ಬರುತ್ತೆ ನೋಡೋಣ.
ಎಲ್ಲರೂ ಒಂದೇ ಥರ ಇರಲ್ಲ. ಕೆಲವರು ಸೆನ್ಸಿಟಿವ್ ಆಗಿರ್ತಾರೆ, ಕೆಲವ್ರಿಗೆ ತುಂಬ ಕೋಪ ಇರುತ್ತೆ, ಕೆಲವ್ರಿಗೆ ಮನಸ್ಸಿಗೆ ಏನು ಬರುತ್ತೋ ಅದನ್ನೆಲ್ಲ ಎಕ್ಸ್ಪ್ರೆಸ್ ಮಾಡ್ಕೊಂಡ್ಬಿಡ್ತಾರೆ. ಇವರು ಇಲ್ಲಿ ತುಂಬ ಸೈಲೆಂಟ್ ಆಗಿರುವಂಥ ವ್ಯಕ್ತಿ ಅಂತ ಅನ್ನಿಸ್ತಾ ಇದೆ, ಸೆನ್ಸಿಟಿವ್ ಪರ್ಸನ್. ಹಾಗಾಗಿ ಮುಂದೆ ಇಲ್ಲಿ ಏನಿದೆ ನೋಡೋಣ. 9 ಆಫ್ ಕಪ್ಸ್ ಬರ್ತಾ ಇದೆ ಬಾಟಮ್ನಲ್ಲಿ. ಇಲ್ಲಿ 2 ಆಫ್ ಕಪ್ಸ್. ಇಬ್ಬರಲ್ಲೂ ಸಾಕಷ್ಟು ಅಟ್ಯಾಚ್ಮೆಂಟ್ ಬೆಳ್ಕೊಂಡಿದೆ. ನೀವು ಇಷ್ಟಪಡ್ತಾ ಇರುವ ವ್ಯಕ್ತಿಗೆ ನಿಮ್ಮ ಮೇಲೆ ತುಂಬ ಭಾವನೆಗಳಿದೆ. ನೀವು ಏನು ಕಡಿಮೆ ಇಲ್ಲ. ಇಲ್ಲಿ ಕ್ವೀನ್ ಆಫ್ ಕಪ್ಸ್ ಬರ್ತಾ ಇದೆ. ಇಲ್ಲಿ ಇಬ್ರಿಗೂ ಇಂಟೆನ್ಸ್ ಫೀಲಿಂಗ್ಸ್ ಕಾಣ್ತಾ ಇದೆ. ಆದರೆ ಮಧ್ಯ 3 ಆಫ್ ವ್ಯಾಂಡ್ಸ್ ಇದೆ. ಏನೋ ಅಡಚಣೆಗಳಿದೆ, ಏನೋ ಪರಿಸ್ಥಿತಿಗಳು ನಿಮ್ಮಿಬ್ಬರನ್ನೂ ಒಟ್ಟಿಗೆ ಇರೋಕ್ಕೆ ಬಿಡ್ತಾ ಇಲ್ಲ ಅನ್ನೋದಿದೆ. ನಿಮಗೆ ನಿಮ್ಮ ಫ್ಯೂಚರ್ ಲೈಫ್ನ ಡಿಸಿಷನ್ ಬೇಕಾಗಿದೆ ಅವರಿಂದ. ಸದ್ಯದ ಪರಿಸ್ಥಿತಿನಲ್ಲಿ ಯಾವ ಡಿಸಿಷನ್ ಕೊಡೋಕ್ಕೆ ಅವರು ರೆಡಿ ಇಲ್ಲ. ನಿಮ್ಮಿಂದ ಟೈಮ್ ಕೇಳಿರಬಹುದು. ಇಬ್ಬರಲ್ಲೂ ಮಾತುಕತೆಗಳಾಗಿದೆ, ಆದರೆ ಫ್ರೆಂಡ್ಶಿಪ್ ಸ್ಟ್ರಾಂಗ್ ಆಗಿದೆ, ಅಟ್ಯಾಚ್ಮೆಂಟ್ ಇದೆ, ಪ್ರೀತಿ ವಿಶ್ವಾಸಗಳು ಸಾಕಷ್ಟಿದೆ ಅನ್ನೋದು ಬರ್ತಾ ಇದೆ. ಈಗೀಗ ಅವ್ರ ಸ್ವಭಾವದಲ್ಲಿ, ವರ್ತನೆಗಳಲ್ಲಿ ಬದಲಾವಣೆ ನೋಡಿದ್ದೀರಾ ನೀವು. ಮೊದಲಿನ ಆತ್ಮೀಯತೆ ಕಡಿಮೆ ಆಗಿತ್ತು, ಆ ಕೇರಿಂಗ್ ಭಾವನೆನೂ ಕಡಿಮೆ ಅನ್ನಿಸ್ತಾ ಇತ್ತು ನಿಮಗೆ. ಅವರಲ್ಲಿ ಏನೋ ನಿರುತ್ಸಾಹನ ಗಮನಿಸಿದ್ರಿ ನೀವು. ಅದು ಯಾಕೆ ಅಂತ ಅನ್ಕೊಂಡಿದ್ದೀರಾ? ಅವರ ನಿರುತ್ಸಾಹ ಯಾಕಿರಬಹುದು? ಮೊದಲು ಇಬ್ಬರೂ ಗಂಟೆಗಟ್ಟಲೆ ಮಾತಾಡ್ತಾ ಇದ್ರಿ, ನಿಮ್ಮ ಮಾತುಗಳನ್ನು ಗಮನ ಕೊಟ್ಟು ಕೇಳಿಸ್ಕೊತಾ ಇದ್ರು. ಈಗೀಗ ನಿಮ್ಮ ಮಾತುಗಳ ಕಡೆ ಅಷ್ಟೊಂದು ಗಮನ ಇಲ್ಲ. ಏನೋ ಕೆಲಸ ಇದೆ ಅಥವಾ ಏನೋ ಬ್ಯುಸಿ ಆಗಿದ್ದೀನಿ, ಆ ಥರ ಮಾತುಗಳು ಆಗಾಗ ಕೇಳಿಬರ್ತಾ ಇತ್ತು ನಿಮಗೆ. ಆದ್ದರಿಂದ ಈ ವ್ಯಕ್ತಿ ಯಾಕೆ ನನ್ನನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ, ಆ ಥರ ನೀವು ಬೇಜಾರು ಮಾಡ್ಕೊಂಡಿದ್ದೀರಾ ಇಲ್ಲಿ. ಇದಕ್ಕೆ ಕಾರಣಗಳನ್ನು ಹುಡುಕ್ತಾ ಇದ್ದೀರಾ ನೀವು. ಅವ್ರ ಲೈಫಲ್ಲಿ ಯಾರಾದರೂ ಬೇರೆ ಇರಬಹುದಾ, ಅಥವಾ ಅವ್ರ ನಿರುತ್ಸಾಹಕ್ಕೆ ಕಾರಣ ಏನಿರಬಹುದು, ಅವ್ರ ಪರಿಸ್ಥಿತಿ ಏನಾಗಿರಬಹುದು, ಹಾಗೆಲ್ಲ ನಿಮಗೆ ಯೋಚನೆಗಳು ಬರ್ತಾ ಇದೆ ಇಲ್ಲಿ. ಏನೇ ಆಗಲಿ ಆ ವ್ಯಕ್ತಿನ ಬಿಟ್ಕೊಡಕ್ಕೆ ಮಾತ್ರ ನಿಮಗೆ ಇಷ್ಟ ಇಲ್ಲ. ಅವರ ನೆನಪುಗಳಿಂದ ಆಚೆ ಬರೋಕ್ಕೂ ಇಷ್ಟ ಇಲ್ಲ ನಿಮಗೆ. ಎಲ್ಲಿ ಅವರು ನನ್ನಿಂದ ದೂರ ಆಗ್ತಾರೋ ಅನ್ನೋ ಆತಂಕ ಇದೆ. ಆ ಒಂದು ಎನರ್ಜಿ ಇಲ್ಲಿ ಕಾಣಿಸ್ತಾ ಇದೆ. ಇದಕ್ಕೆ ಯೂನಿವರ್ಸಿಂದ ಏನು ಮೆಸೇಜ್ಗಳು ಬರುತ್ತೆ ನೋಡೋಣ. ಇಲ್ಲೊಂದು ಕಂಟ್ರೋಲ್ ಬರ್ತಾ ಇದೆ, ಹಾಗೆ ಪೇಷನ್ಸ್ ಹೇಳ್ತಾ ಇದೆ, ಮತ್ತೊಂದು ಔಟ್ಸೈಡರ್, ಹಾಗೆ ಕಂಡೀಷ್ನಿಂಗ್, ಇಲ್ಲೊಂದು ಮೈಂಡ್ ಬರ್ತಾ ಇದೆ, ಹಾಗೆ ಗೋಯಿಂಗ್ ವಿತ್ the flow ಬಾಟಮ್ನಲ್ಲಿ.
ಇಲ್ಲಿ ಮೇಷರಾಶಿ, ಸಿಂಹರಾಶಿ, ಹಾಗೆ ಧನುರಾಶಿ ಇದೆ. ಹಾಗೆ ವೃಶ್ಚಿಕ ರಾಶಿ, ಕಟಕ, ಮೀನ್ ರಾಶಿಯವರಿದ್ದೀರಾ ಅನ್ನೋದು ಬರ್ತಾ ಇದೆ. ಇಲ್ಲಿ ಅವರ ಭಾವನೆಗಳನ್ನ ಕಂಟ್ರೋಲ್ ಮಾಡ್ಕೊಂಡಿದ್ದಾರೆ ಅನ್ನೋದು ಬರ್ತಾ ಇದೆ. ಹಾಗೆ ಈ ಕನೆಕ್ಷನ್ನಲ್ಲಿ ಪೇಷನ್ಸ್ನ ಅವಶ್ಯಕತೆ ಇದೆ. ಯಾವುದೇ ಸಂಬಂಧಗಳಲ್ಲಾಗಲಿ, ಫ್ರೆಂಡ್ಶಿಪ್ನಲ್ಲಾಗಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಬಂದಾಗ ಅಥವಾ ಇಬ್ಬರೂ ದೂರ ಆಗಿರುವಾಗ ಸಮಾಧಾನವಾಗಿರಬೇಕು ಅನ್ನೋದಿದೆ. ಆದಷ್ಟು ಒಬ್ರನ್ನೊಬ್ರು ಚೇಸ್ ಮಾಡೋದನ್ನು ಕಡಿಮೆ ಮಾಡ್ಕೊಳ್ಳಿ. ಇಬ್ರಿಗೂ ಸ್ಪೇಸ್ ಕೊಟ್ಟಾಗ, ಸಮಾಧಾನವಾಗಿದ್ದಾಗ ನಿಮ್ಮ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ಗಳು ದೂರ ಆಗಬಹುದು ಅನ್ನೋದಿದೆ. ಇಲ್ಲಿ ಯಾರೋ ಮೂರನೇ ವ್ಯಕ್ತಿಯಿಂದ ನಿಮ್ಮ ಒಂದು ಸಂಬಂಧ ಹಾಳಾಗಿದೆ ಅನ್ನೋದು ಬರ್ತಾ ಇದೆ. ದಿನ ಕಳೆದ ಹಾಗೆ ಇಲ್ಲೊಂದು ಕಂಡೀಷನಿಂಗ್ ಇದೆ. ಹಾಗೆ ಇಲ್ಲಿ ಮನಸ್ಸು ಪಲ್ಯೂಟ್ ಆಗಿದೆ, ಬೇಜಾರಾಗಿದೆ. ಯಾವುದೋ ವಿಷಯಕ್ಕೆ ಇಬ್ರು ಬೇಜಾರು ಮಾಡ್ಕೊಂಡಿರೋ ಹಾಗಿದೆ. ಆದರೆ ಇದೆಲ್ಲ ಗ್ರ್ಯಾಜುಯಲ್ ಆಗಿ ಕಡಿಮೆ ಆಗ್ತಾ ಬರುತ್ತೆ ಅನ್ನೋದಿದೆ. ಒಂದೊಂದ್ಸರಿ ಟೈಮ್ ಸರಿಯಾಗಿಲ್ದಿರುವಾಗ ಮಾತುಕತೆಗಳಾಗುತ್ತೆ. ಏನೋ ನಿಮ್ಮ ಮಾತುಗಳಿಂದ ಅವ್ರಿಗೆ ಬೇಜಾರಾಗಿದೆ, ಹರ್ಟ್ ಆಗಿದೆ ಅನ್ನೋದು ಬರ್ತಾ ಇದೆ. ಅದರಿಂದ ಬಾಟಮ್ನಲ್ಲಿ ಗೋ ವಿತ್ the flow ಅನ್ನೋದು ಬರ್ತಾ ಇದೆ. ಪರಿಸ್ಥಿತಿನ ಹಾಗೆ ಬಿಟ್ಬಿಡಿ, ಅದು ತನ್ನ ಪಾಡಿಗೆ ತಾನೇ ಹೀಲ್ ಆಗ್ತಾ ಹೋಗುತ್ತೆ. ಇಬ್ಬರಲ್ಲೂ ಅಟ್ಯಾಚ್ಮೆಂಟ್ ಇರೋದ್ರಿಂದ ಮತ್ತೆ ನೀವಿಬ್ಬರೂ ಕನೆಕ್ಟ್ ಆಗ್ತೀರಾ ಅನಿಸುತ್ತೆ. ಇದಕ್ಕೆ ಏಂಜಲ್ಸಿಂದ ಏನು ಮೆಸೇಜ್ಗಳು ಬರುತ್ತೆ ನಿಮಗೆ ಕೇಳೋಣ. Final messages, family tree, expansion, legacy ಅಂತರ ಬರ್ತಾ ಇದೆ. ಕರೆಂಟ್ ಇಮೋಷನ್ಸ್, ಅನ್ಕಂಟ್ರೋಲ್ಡ್ ಫೀಲಿಂಗ್ಸ್ ಇದೆ. ಇಲ್ಲಿ 7 ಚಕ್ರಾಸ್ ಬರ್ತಾ ಇದೆ. ನಿಮ್ಮನ್ನು ನೀವು ಹೀಲ್ ಮಾಡ್ಕೋಬೇಕಾಗತ್ತೆ, ಮೆಡಿಟೇಷನ್ಸ್ ಮಾಡಬೇಕಾಗತ್ತೆ. ಅಚೀವ್ಮೆಂಟ್ಸ್ ಇದೆ, ಕಂಪ್ಲೀಷನ್, ರಿವಾರ್ಡ್ ಹಾಗೆ ಬರ್ತಾ ಇದೆ. ಇಲ್ಲೊಂದು ಕಂಪ್ಲೀಷನ್ ಇದೆ, ಮತ್ತೊಂದು prophets and ancient seers, decisions, predictive guidance ಬರ್ತಾ ಇದೆ. ಬಾಟಮ್ನಲ್ಲಿ ಏನಿದೆ ನೋಡೋಣ. ಲವ್, ಅಕ್ಸೆಪ್ಟೆನ್ಸ್, ರೊಮ್ಯಾನ್ಸ್ ಬರ್ತಾ ಇದೆ. ಇವೆಲ್ಲ ಮೆಸೇಜ್ಗಳ ಪ್ರಕಾರ ಇಲ್ಲೊಂದು ಫ್ಯಾಮಿಲಿ ಟ್ರೀ ಎಕ್ಸ್ಪ್ಯಾನ್ಷನ್ ಅಂದಾಗ ಇಲ್ಲೇನೋ ಕಮಿಟ್ಮೆಂಟ್ ಇದೆ, ಮ್ಯಾರೇಜ್ ಇದೆ ಅನ್ನೋದು ಬರ್ತಾ ಇದೆ. ಇಬ್ಬರಲ್ಲೂ ಅನ್ಕಂಟ್ರೋಲ್ಡ್ ಫೀಲಿಂಗ್ಸ್ ಇದೆ. ಹಾಗೆ ನಿಮ್ಗೇನು ಗೈಡೆನ್ಸ್ ಇದೆ ಅಂದಾಗ ನಿಮ್ಮ 7 ಚಕ್ರಾಸ್ನ ಹೀಲ್ ಮಾಡ್ಕೋಬೇಕಾಗತ್ತೆ. ಅಂದರೆ ಸಮಾಧಾನವಾಗಿರಿ, ಆದಷ್ಟು ಪೇಷನ್ಸ್ನ ಅವಶ್ಯಕತೆ ಇದೆ ಅಂತ ಹೇಳಿದೆ ನಾನು. ನಿಮ್ಮ ನಿರೀಕ್ಷೆಗಳೇನಿದೆ, ನಿಮ್ಮ ಆಸೆಗಳೇನಿದೆ, ಅಲ್ಲೊಂದು ಕಂಪ್ಲೀಷನ್ ಇದೆ, ರಿವಾರ್ಡ್ ಇದೆ. ಈ ಕನೆಕ್ಷನ್ನಲ್ಲಿ ನೀವಿಬ್ರು ಮತ್ತೆ ಒಟ್ಟಿಗೆ ಸೇರ್ತೀರಾ ಅನ್ನೋದಿದೆ. ನೀವು ಇಷ್ಟಪಡ್ತಾ ಇರುವ ವ್ಯಕ್ತಿ ಮತ್ತೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರಾ? ಹಾಗೆ ನೋಡಿದಾಗ ಇಲ್ಲಿ ಲವ್, ಅಕ್ಸೆಪ್ಟೆನ್ಸ್, ರೊಮ್ಯಾನ್ಸ್ ಬರ್ತಾ ಇದೆ. The healing heart. ಆದ್ದರಿಂದ ಯಾವುದೇ ವಿಷಯಕ್ಕೆ ನಿಮ್ಮಿಂದ ಅವರು ದೂರ ಆಗಿರಬಹುದು, ಆ ಪರಿಸ್ಥಿತಿ ಸುಧಾರಿಸುತ್ತೆ. ಇಬ್ರಿಗೂ ಮಾತುಕತೆಗಳಾಗಿದೆ, ಒಬ್ರಿಗೊಬ್ರಿಗೆ ಹರ್ಟ್ ಮಾಡ್ಕೊಂಡಿದ್ದೀರಾ, ಇವೆಲ್ಲದರಿಂದ ಅವರು ನಿಮ್ಮಿಂದ ದೂರ ಆಗಿರಬಹುದು. ಆದರೆ ಇಲ್ಲೊಂದು ಹೀಲಿಂಗ್ ಹಾರ್ಟ್ ಬರ್ತಾ ಇದೆ. ಗ್ರ್ಯಾಜುಯಲ್ ಆಗಿ ಅವರು ಅದನ್ನೆಲ್ಲ ಮರೆತು ಮತ್ತೆ ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಈ ಕನೆಕ್ಷನ್ನಲ್ಲಿ ಅಕ್ಸೆಪ್ಟೆನ್ಸ್ ಇದೆ, ರೊಮ್ಯಾನ್ಸ್ ಇದೆ, ಪ್ರೀತಿ ಇದೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಬೇಕು ಅಂತ ಅನಿಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.